ಸ್ನೇಹಿತರೆ, ಒಮ್ಮೆ ನೀವು ನಿಮ್ಮನ್ನೇ ಕೇಳಿದ್ದೀರಾ, ನಾನು ಮಾತನಾಡುವ ಈ ಮಾತುಗಳು ಬ್ರಹ್ಮಾಂಡದವರೆಗೆ ತಲುಪುತ್ತವೆ ಎಂಬುದು ನಿಜವೋ? ನೀವು ಹೃದಯದಿಂದ ಹೇಳಿದ ಆ ಮಾತುಗಳು, ಆ ಆಂತರಿಕ ಆಸೆಗಳು, ಆ ನಿರಪರಾಧ ಪ್ರಾರ್ಥನೆಗಳು ಎಲ್ಲಿ ನಾಶವಾಗುತ್ತವೆಯೋ ಅಥವಾ ಬ್ರಹ್ಮಾಂಡವನ್ನೇ ಕೇಳುತ್ತದೆಯೋ ಎಂದುಕೊಂಡಿದ್ದೀರಾ? ಪ್ರತಿಯೊಂದು ಮಾತು, ಪ್ರತಿಯೊಂದು ಭಾವನೆ, ಪ್ರತಿಯೊಂದು ತಾರಂಗ್ಯ ಬ್ರಹ್ಮಾಂಡಕ್ಕೆ ತಲುಪುತ್ತದೆ. ಆದರೆ ಒಂದು ಷರತ್ತಿದೆ ಬಂಧುಗಳೇ, ನೀವು ಹೇಗೆ ಹೇಳುತ್ತೀರಿ ಅನ್ನುವುದು. ಇದು ನಿಜವಾದ ಕೌಶಲ್ಯ. ಮಿತ್ರರೇ, ನಿಮ್ಮನ್ನು ಮಹಾದಾನಿ ಪ್ರೇರಣಾ ಚಾನೆಲ್ನಲ್ಲಿ ಸ್ವಾಗತಿಸುತ್ತೇನೆ. ಇಲ್ಲಿ ನಾವು ಕೇವಲ ಜ್ಞಾನವನ್ನು ಮಾತ್ರ ಹಂಚುವುದಿಲ್ಲ, ನಿಮ್ಮ ಆತ್ಮದ ಆ ನಿಶ್ಶಬ್ದ ಧ್ವನಿಯನ್ನು ಕೇಳಿಸುತ್ತೇವೆ. ಅದು ತುಂಬ ಆಳದಿಂದ, ಹತ್ತಿರದ ಅಡಗಿದ ಜಾಗದಿಂದ ಮೃದುವಾಗಿ ನಿಮ್ಮನ್ನು ಕರೆಯುತ್ತಿರುತ್ತದೆ. ನಾನು ತಯಾರಾಗಿದ್ದೇನೆ, ನನಗೆ ಸರಿಯಾದ ಪದಗಳನ್ನು ನೀಡಿ ಎಂದು. ಪದಗಳು ಅಂದರೆ ಕೇವಲ ಮಾತನಾಡಲು ಬಳಸುವ ಮಾಧ್ಯಮವಲ್ಲ. ಅವು ಚೇತನೆಯ ಬಾಗಿಲುಗಳನ್ನು ತೆಗೆಯುತ್ತವೆ. ಅವು ಬ್ರಹ್ಮಾಂಡದ ಆಳತೆಯನ್ನು ತಲುಪುತ್ತವೆ. ಮತ್ತೆ ಅಲ್ಲಿ ನಿಮಗೆ ಉತ್ತರಗಳು ಸಿಗುತ್ತಿರುತ್ತವೆ. ಇಂದು ನಮ್ಮ ಪಯಣ ವಿಶೇಷವಾಗಿದೆ, ಏಕೆಂದರೆ ನಾವು ಕೇವಲ ಮಾತು ಆಡುವುದಿಲ್ಲ, ನಾವು ಮೂರು ಅತ್ಯಂತ ರಹಸ್ಯಮಯ ತಂತ್ರಗಳನ್ನು ತಿಳಿಯುತ್ತೇವೆ. ಅವುಗಳ ಮೂಲಕ ನಿಮ್ಮ ಪ್ರತಿ ಆಸೆ ಬ್ರಹ್ಮಾಂಡದ ಹೃದಯದವರೆಗೆ ತಲುಪುತ್ತದೆ. ಆದರೆ ಅದಕ್ಕಿಂತ ಮುಂಚೆ ಒಂದು ವಿನಂತಿ, ನೀವು ಎಂದಾದರೂ ಹೃದಯದಿಂದ ಏನಾದರೂ ಯಾಚಿಸಿದ್ದರೆ, ಬ್ರಹ್ಮಾಂಡವನ್ನು ಕರೆಯದಿದ್ದರೆ ಈ ವಿಡಿಯೋವನ್ನು ಕೊನೆವರೆಗೂ ನೋಡಿಕೊಳ್ಳಿ. ಬಹುಶಃ ಇಂದು ನಿಮ್ಮ ಪ್ರಾರ್ಥನೆಗೆ ಉತ್ತರ ಸಿಗಬಹುದು. ಹಾಗಾದರೆ ಆರಂಭ ಮಾಡೋಣ ಆ ಪಯಣವನ್ನು. ಪದಗಳ ಮೂಲಕ ಬ್ರಹ್ಮಾಂಡದ ಕೇಂದ್ರದವರೆಗೆ ತಲುಪೋಣ ಬನ್ನಿ. ಮೊದಲ ತತ್ವ, ಬ್ರಹ್ಮಾಂಡ ಪದಗಳನ್ನು ಕೇಳೋಲ್ಲ, ಭಾವನೆಗಳನ್ನು ಕೇಳುತ್ತದೆ. ಆದರೆ ಪದಗಳ ಮೂಲಕವೇ ಭಾವನೆಗಳು ವ್ಯಕ್ತವಾಗುತ್ತವೆ. ನೀವು ಹೇಳ್ತೀರಾ, ಬಹುಶಃ ನನ್ನ ಹತ್ರ ಹಣ ಇದ್ದಿದ್ರೆ ಎಂದು. ಬ್ರಹ್ಮಾಂಡ ಅದನ್ನು ಯಾವ ರೀತಿ ಕೇಳುತ್ತೆ? ನನಗೆ ಈಗ ಹಣವಿಲ್ಲ ಎಂದು ಬ್ರಹ್ಮಾಂಡ ಅರ್ಥ ಮಾಡಿಕೊಳ್ಳುತ್ತೆ. ನೀವು ಹೇಳಿದರೆ ನನಗೆ ಕೆಲಸ ಸಿಗಬೇಕು ಎಂದು, ಅದು ಏನು ಕೇಳುತ್ತೆ? ನಾನು ನಂಬುತ್ತಿಲ್ಲ ನನ್ನ ಕೆಲಸ ಸಿಗಲಿದೆ ಎಂದು. ನಿಮ್ಮ ಪದಗಳೇ ನಿಮ್ಮ ಶಕ್ತಿಯನ್ನು ರೂಪಿಸುತ್ತವೆ. ಪದಗಳು ಬಿತ್ತಿದ ಬೀಜಗಳಂತೆ.
ಸಂದೇಹವಿದ್ದರೆ ಹಣ್ಣು ಹೇಗೆ ಸಿಗುತ್ತದೆ? ಹೀಗಾಗಿ ಮೊದಲ ತಂತ್ರ, ಆಜ್ಞಾಪಿಸಬೇಡಿ, ಸಂವಾದ ನಡೆಸಿ. ಬ್ರಹ್ಮಾಂಡವೆಂದರೆ ಯಂತ್ರವಲ್ಲ. ನೀವು ಬಟನ್ ಒತ್ತಿದರೆ ಇಮೇಲ್ ಹೋಗೋದು ಅಲ್ಲ. ಇದು ಜೀವಂತ ಚೇತನ ಶಕ್ತಿ. ಅದು ನಿಮ್ಮೊಳಗಿದೆ, ನಿಮ್ಮ ಸುತ್ತಲೂ ಇದೆ. ಪ್ರತಿಯೊಂದು ಕ್ಷಣವೂ ನಿಮ್ಮ ಭಾವನೆಗಳೊಂದಿಗೆ ಸಂವಾದ ನಡೆಸುತ್ತಿದೆ. ಆದ್ದರಿಂದ ಬಂಧುಗಳೇ, ಮಾತನಾಡುವಾಗ ಆಜ್ಞೆಯ ಮನೋಭಾವವನ್ನು ಬಿಡಿ, ಕೃತಜ್ಞತೆಯೊಂದಿಗೆ ಮಾತಾಡಿ. ಉದಾಹರಣೆಗೆ, ಹೇ ಬ್ರಹ್ಮಾಂಡ, ಇಂದು ನನಗೆ ಕಲಿತಿದ್ದಕ್ಕೆ ನಾನು ಕೃತಜ್ಞನು. ನಾನು ಮುಂದಿನ ಪಾಠಕ್ಕೆ ಸಿದ್ಧನಾಗಿದ್ದೇನೆ. ನನ್ನ ಪಥದಲ್ಲಿ ಅಥವಾ ನನ್ನ ಮಾರ್ಗದಲ್ಲಿ ಏನು ಬಂದರೂ ಸ್ವೀಕರಿಸುತ್ತೇನೆ. ಏಕೆಂದರೆ ಪ್ರತಿಯೊಂದು ಅನುಭವವು ನನ್ನನ್ನು ರೂಪಿಸುತ್ತಿದೆ. ಇಲ್ಲಿ ವಿನಂತಿ ಇದೆ, ಗುರಿಯಲ್ಲ. ಇಲ್ಲಿ ನಂಬಿಕೆ ಇದೆ, ಭಯವಲ್ಲ. ಈಗ ಎರಡನೇ ತಂತ್ರ ನಾವು ಕೇಳೋಣ. ನೀವು ಈಗಲೇ ಪಡೆದಿರೋ ಥರ ಮಾತನಾಡಿ. ಬ್ರಹ್ಮಾಂಡ ಭವಿಷ್ಯದ ಭಾಷೆ ಅರ್ಥ ಮಾಡಿಕೊಳ್ಳಲ್ಲ, ಅದಕ್ಕೆ ಎಲ್ಲವೂ ಹಿಂದೆ ಇದೆ. ನೀವು ಹೇಳಿದ್ರೆ ನನಗೆ ಹಣ ಬೇಕು ಅಂತ, ಅದು ಏನು ಕೇಳುತ್ತೆ? ನನಗೆ ಇಲ್ಲ ಅಂತ ಬ್ರಹ್ಮಾಂಡ ಅರ್ಥ ಮಾಡ್ಕೊಳ್ಳುತ್ತೆ. ಆದರೆ ನೀವು ಈ ರೀತಿ ಹೇಳಬೇಕು, ಈ ಐಶ್ವರ್ಯಕ್ಕೆ ನಾನು ಕೃತಜ್ಞನು. ಬ್ರಹ್ಮಾಂಡ ಕೇಳುತ್ತದೆ, ಈ ಆತ್ಮಕ್ಕೆ ಐಶ್ವರ್ಯದ ಅನುಭವವಿದೆ. ಇದು ವಿಜ್ಞಾನ ಶಕ್ತಿಯ ನಿಯಮ. ಸಮಾನ ಶಕ್ತಿ ಸಮಾನ ಶಕ್ತಿಯನ್ನು ಆಕರ್ಷಿಸುತ್ತದೆ. ಮೂರನೇ ತಂತ್ರ, ದೃಢ ಕಲ್ಪನೆ ಪ್ಲಸ್ ಪದಗಳು, ಇವೆರಡೂ ಸೇರಿ ಶಕ್ತಿ ಕೇಂದ್ರಿತವಾಗುತ್ತದೆ. ನೀವು ಬಯಸುವ ಮನಸ್ಸಿನ ದೃಶ್ಯವನ್ನು ಪ್ರಸ್ತುತ ಸ್ಥಿತಿಯಲ್ಲಿ ಅನುಭವಿಸಿ. ನೀವು ಮನಸ್ಸಿನಲ್ಲಿ ನಾನು ಒಂದು ಮನೆ ಬೇಕೆಂದು ಬಯಸುತ್ತೇನೆ ಅನ್ನುತ್ತೀರಾ? ಅದನ್ನು ಈಗಲೇ ಹೊಂದಿದ್ದಂತೆ ಅನುಭವ ಮಾಡಿ. ಅಂದರೆ ನೀವು ಯಾವ ಥರ ಮನೆ ಬೇಕು ಅಂತ ಬಯಸ್ತೀರಾ, ಆ ಪಿಕ್ಚರನ್ನು ನಿಮ್ಮ ಮನಸ್ಸಿನಲ್ಲಿ ನೋಡಿ. ಬೆಳಕಿನ ದೃಶ್ಯ, ನೀವು ಅಲ್ಲಿ ವಾಸ ಮಾಡುತ್ತಿರುವಂತಹ ಅನುಭವ, ಇದು ನಿಮ್ಮ ಪದಗಳಿಗೆ ಸ್ಪಂದನೆ ನೀಡುತ್ತದೆ. ಹಾಗಾದರೆ ನಿಮ್ಮ ಮಾತು ಬ್ರಹ್ಮಾಂಡದ ತಳಮಟ್ಟವರೆಗೆ ತಲುಪುತ್ತದೆ.
ಈಗ ತಾತ್ವಿಕವಾಗಿ ನೋಡೋಣ. ನೀವು ಬ್ರಹ್ಮಾಂಡವನ್ನು ಒಂದು ರೇಡಿಯೋ ಟವರ್ ಅಂತ ಕರೆದರೆ ನಿಮ್ಮ ಮನಸ್ಸು, ಭಾವನೆ ಮತ್ತು ಪದಗಳು ಒಂದು ಕಂಪನವನ್ನು ಒದಗಿಸುತ್ತವೆ. ಅದು ಬ್ರಹ್ಮಾಂಡಕ್ಕೆ ತಲುಪುತ್ತದೆ. ನೀವು ಹೇಳ್ತೀರಾ, ನನಗೆ ಭಯ ಆಗ್ತಾ ಇದೆ ಎಂದು. ಅದು ಸಿಗ್ನಲ್ ಹೋಲುತ್ತದೆ, ಇವರಿಗೆ ಇನ್ನಷ್ಟು ಅಸಫಲತೆ ಕೊಡಿ ಎಂದು. ಅಂದರೆ ಬ್ರಹ್ಮಾಂಡ ಇನ್ನೂ ನಿಮಗೆ ಅಸಫಲತೆ ಕೊಡುತ್ತೆ, ಇನ್ನೂ ನಿಮಗೆ ಭಯ ಆಗೋ ಥರ ಮಾಡುತ್ತೆ. ಆದರೆ ನೀವು ಈ ರೀತಿ ಹೇಳಬೇಕು, ನಾನು ಯಶಸ್ವಿಯಾಗುತ್ತೇನೆ, ನಾನು ದೇವರ ಮಗು ಆಗಿದ್ದೇನೆ. ಆಗ ಬ್ರಹ್ಮಾಂಡ ಈ ರೀತಿ ಸ್ಪಂದಿಸುತ್ತದೆ, ಇವರಿಗೆ ಮಾರ್ಗ ತೋರಿಸಬೇಕು ಎಂದು. ಇನ್ನೊಂದು ತತ್ವ, ಅನುಭವವಿಲ್ಲದೆ ಹೇಳಿದ ಪದಗಳು ಶೂನ್ಯ. ಅದಕ್ಕೆ ಕಾರಣ ಭಾವನೆಗಳು ಶಕ್ತಿ. ಹಾಗಾಗಿ ನೀವು ಏನನ್ನ ಹೇಳುತ್ತೀರೋ ಅದನ್ನು ಆಂತರಿಕ ಶ್ರದ್ಧೆಯಿಂದ ಬೆಂಬಲಿಸಬೇಕು. ನೀವು ನಾನು ಶ್ರೀಮಂತನು ಎಂದು ಹೇಳಿದರೆ, ಆದರೆ ಒಳಗಿನ ಶಬ್ದ ನನಗೆ ಏನೂ ಇಲ್ಲ ಅಂತ ಅರ್ಥ ಬರುತ್ತದೆ. ಅಂದರೆ ಬ್ರಹ್ಮಾಂಡದೊಡನೆ ಗೊಂದಲ. ಆದ್ದರಿಂದ ಮೊದಲು ಭಾವನೆ ಸರಿಹೊಂದಿಸಿ, ನಂತರ ಮಾತು ಹೇಳಿ. ಮತ್ತೊಂದು ತಂತ್ರ, ಪದ ಸಂಯಮ ಅಭ್ಯಾಸ. ನಿಮ್ಮ ಪದಗಳಿಗೆ ಪ್ರಜ್ಞೆ ನೀಡಿ. ಪ್ರತಿಯೊಂದು ಪದ ಜಾಗೃತಿಯಿಂದ ಹೇಳಿ. ನನಗೆ ಆಗಲ್ಲ ಅನ್ನುವುದನ್ನು ಬಿಟ್ಟು ನಾನು ಕಲಿಯುತ್ತಿದ್ದೇನೆ ಎಂದು ಹೇಳಿ. ನನಗೆ ಭಾಗ್ಯ ಇದೆ ಅನ್ನೋದರ ಬದಲಾಗಿ ನಾನು ನನ್ನ ಭವಿಷ್ಯವನ್ನು ಪುನರ್ಬರೆಯುತ್ತಿದ್ದೇನೆ ಎಂದು ಹೇಳಿ. ಇದು ಪದಗಳ ಮಾಂತ್ರಿಕ ಶಕ್ತಿಯನ್ನು ಉಂಟುಮಾಡುತ್ತದೆ. ಅಂತಿಮ ತಂತ್ರ, ಶ್ರದ್ಧಾ ಸಂವಾದ ವಿಧಾನ. ದಿನಕ್ಕೆ ಹತ್ತು ನಿಮಿಷ ಸಾಕು. ಕಣ್ಣು ಮುಚ್ಚಿ ಬ್ರಹ್ಮಾಂಡವನ್ನು ಜೀವಂತ, ದಯಾಳು ಸ್ನೇಹಿತನಂತೆ ಭಾವಿಸಿ. ಬೇರೆಯವರಿಗೆ ಹೇಳುವಂತೆಯೇ ನಿಮ್ಮ ಮನದಾಳದ ಮಾತುಗಳನ್ನು ಹೇಳಿ. ನಾನು ಬ್ರಹ್ಮಾಂಡದೊಂದಿಗೆ ಮಾತನಾಡುತ್ತಿದ್ದೇನೆ. ನನ್ನ ಪ್ರತಿ ಶಬ್ದ ಶ್ರದ್ಧೆಯಿಂದ, ಪ್ರೀತಿಯಿಂದ ಉಚ್ಚರಿಸುತ್ತೇನೆ. ನಾನು ನನ್ನ ಆಶಯಗಳನ್ನು ನಂಬಿಕೆ ಮತ್ತು ಕೃತಜ್ಞತೆಯೊಂದಿಗೆ ತಲುಪಿಸುತ್ತಿದ್ದೇನೆ.
ಈ ತಂತ್ರಗಳನ್ನು ನೀವು ಅನುಸರಿಸಿದರೆ ನಿಮ್ಮ ಶಬ್ದ ಕೇವಲ ಶಬ್ದ ಅಲ್ಲ, ಅವು ಆತ್ಮಶಕ್ತಿಯಾಗಿ ಪರಿವರ್ತಿತವಾಗುತ್ತವೆ. ಅದರಲ್ಲಿ ದಿವ್ಯ ಶಕ್ತಿ ಮೂಡುತ್ತದೆ. ನಿಮ್ಮ ಮಾತು ನಿಮ್ಮ ತಲೆಯಲ್ಲಿರುವ ತಾರಾಮಂಟಪವರೆಗೆ ತಲುಪುತ್ತದೆ. ಅದರಿಂದ ನಿಮಗೆ ಉತ್ತರ ಬಂದೇ ಬರುತ್ತದೆ. ಅದೊಂದು ಸಂದರ್ಭದ ಮೂಲಕ ಅಥವಾ ವ್ಯಕ್ತಿಯ ಮೂಲಕ ಅಥವಾ ಯಾವುದೋ ಒಂದರ ಮೂಲಕ ನಿಮ್ಮ ಬಳಿ ಬರುತ್ತದೆ. ನೀವು ಈ ಸಂದೇಶವನ್ನು ಹೃದಯಪೂರ್ವಕವಾಗಿ ಗ್ರಹಿಸಿದ್ದರೆ ದಯವಿಟ್ಟು ನಿಮ್ಮ ಶಬ್ದದ ಸಂಕಲ್ಪವನ್ನು ಕಾಮೆಂಟ್ನಲ್ಲಿ ಬರೆಯಿರಿ. ಬರೆಯೋದು ಎಂದರೆ ಬ್ರಹ್ಮಾಂಡದ ಮುಂದೆ ಔಪಚಾರಿಕವಾಗಿ ಉಚ್ಚರಿಸುವುದು. ಬ್ರಹ್ಮಾಂಡ ಆಲಿಸುತ್ತಿದೆ. ಇಷ್ಟೊತ್ತು ಈ ವಿಡಿಯೋವನ್ನು ನೋಡಿದ್ದಕ್ಕೆ, ಕೇಳಿದ್ದಕ್ಕೆ ತಾವೆಲ್ಲ ವೀಕ್ಷಕರಿಗೆ ಧನ್ಯವಾದಗಳು. ಮತ್ತೊಂದು ವಿಡಿಯೋನಲ್ಲಿ ಸಿಗೋಣ. ತಮಗೆಲ್ಲರಿಗೂ ಅರ್ಥವಾಗಿದೆ ಅಂತ ಭಾವಿಸ್ತೀನಿ. ಹಾಗಾಗಿ ನಾವು ಪ್ರತಿನಿತ್ಯ ನಮ್ಮ ಮಾತುಗಳಲ್ಲಿ ಸಕಾರಾತ್ಮತೆಯನ್ನು ತುಂಬಿಕೊಳ್ಳಬೇಕು. ಅದೇ ದೃಶ್ಯವನ್ನು ನೋಡ್ತಾ ಹೋದಾಗ ನಮಗೆ ಬ್ರಹ್ಮಾಂಡ ಸಕಲವನ್ನು ನೀಡುತ್ತದೆ. ಓಕೆ ಸ್ನೇಹಿತರೆ, ನಮಸ್ತೆ.